ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೊದಲನೇದಾಗಿ ಸಮಸ್ತ ಕನ್ನಡ ಕುಲಕೋಟಿಗೂ ಹಾಗೂ ಸಮಸ್ತ ಭಾರತೀಯರಿಗೂ ವೈಶಾಖ ಮಾಸ ಶುಕ್ಲ ಪಕ್ಷ ಶುಭ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ಅಕ್ಷಯ ತೃತೀಯ ಬೀಳೋದು ಏಪ್ರಿಲ್ಲು ತಿಂಗಳು ಮೂವತ್ತನೇ ತಾರೀಕು ಬುಧವಾರ, ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ. ನಮ್ಮ ಆಧಾರಿತ ಗ್ರಂಥಗಳ ಪ್ರಕಾರ ಅಕ್ಷಯ ತೃತೀಯ ದಿನ ನಾವೇನು ಒಳ್ಳೆಯ ಕೆಲಸ ಮಾಡ್ತೀವೋ ಅದರ ಪರಿಣಾಮ ದುಪ್ಪಟ್ಟು ನಮ್ಮ ನಮಗೆ ಒಂದು ವರ್ಷದಲ್ಲಿ ಸಿಗುತ್ತೆ ಅಂತ ಪ್ರತೀತಿ. ಹಾಗೇನೆ ಏನು ಕೆಟ್ಟದ್ದು ಮಾಡ್ತೀವೋ ಅದರ ಪರಿಣಾಮಗಳು ಕೂಡ ಅದೇ ರೀತಿಯಲ್ಲಿ ಆ ಕೂಡಲೇನೂ ಆಗ್ಬೋದು ಅಥವಾ ಒಂದು ವರ್ಷದ ಒಳಗೆ ಆಗ್ಬೋದು, ಅದು ಅದು ಕೂಡ ಹತ್ತು ಪಟ್ಟು ಹೊಡೆಯುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಒಂದು ವರ್ಷಕ್ಕೆ ಮಾತ್ರ ಅಲ್ಲ, ಕನಿಷ್ಠ ಏಳು ವರ್ಷಗಳವರೆಗೂ ಯಾವಾಗ ಅಂದರೆ ಆವಾಗ ಆಗಾಗ ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಾಗತ್ತೆ. ಯಾರು ಕೆಟ್ಟದ್ದು ಪ್ರತ್ಯೇಕವಾಗಿ ಈ ದಿನ ಮಾಡ್ತಾರೋ ಅಂಥವರ ಜೀವನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಚಿತ್ರ ಕಾಯಿಲೆಗಳು, ಮಕ್ಕಳಿಂದ ಹಿಂಸೆ, ಮಕ್ಕಳಿಗೆ ವಿಚಿತ್ರ ರೋಗಗಳು, ಸದಾ ಶತ್ರುಬಾಧೆ, ದಂಪತಿಗಳಲ್ಲಿ ಯುದ್ಧ, ದೊಡ್ಡ ದೊಡ್ಡ ಅಪಘಾತಗಳು ಅಥವಾ ಆಘಾತಗಳು ಕೂಡ, ಊಟವೇ ಮಾಡೋಕ್ಕಾಗದಿರೋ ವಿಚಿತ್ರ ವ್ಯಾಧಿಗಳು ಏನಾದರೂ ಆಗ್ಬೋದು. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ನನ್ನ ಹೆಚ್ಚು ಕಡಿಮೆ ಐದು ದಶಕಗಳ ಅನುಭವದಲ್ಲಿ, ನಲವತ್ತೇಳು ವರ್ಷ ಟು ಬಿ ಪ್ರಿಸೈಸ್, ಎಷ್ಟೋ ನನ್ನ ಕ್ಲೈಂಟ್ಸು ಯಾರು ಹೀಗೆ ನರಳುತ್ತಾ ಇರ್ತಾರೋ ಇರ್ತಾರೋ ಅವರೇ ಖುದ್ದಾಗಿ ನನ್ನ ಹತ್ರನೇ ಈ ಥರ ಹೇಳ್ಕೊಂಡಿದ್ದಾರೆ. ಕನ್ಫೆಷನ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ. ಇನ್ನು ಈ ಶುಭ ದಿನ ಏನು ಮಾಡಿದರೆ ನಮಗೆ ಲಾಭ ಅಂತ ತಿಳಿಸ್ತೀನಿ. ಹೇಗೆ ಯಾವ ರೀತಿಯಲ್ಲಿ ಮಾಡಬೇಕು ಅಂತಾನೂ ಗ್ರಂಥಗಳ ಆಧಾರಿತವಾಗಿ ನಾನು ತಮಗೆ ತಿಳಿಸ್ತೀನಿ. ಭಾಳ ಜನಕ್ಕೆ ಗೊಂದಲ ಇದೆ. ಅಕ್ಷಯ ತೃತೀಯ ದಿನ ಚಿನ್ನ ಮನೆಗೆ ಬಂದ ಬಂದರೆ ಅಥವಾ ಚಿನ್ನವನ್ನು ಖರೀದಿ ಮಾಡಿದರೆ ಅತಿ ಶೀಘ್ರದಲ್ಲೇ ಹಾಗೆ ಬೆಳೆದು ಬಿಡುತ್ತೆ ಅಂತ. ಖಂಡಿತವಾಗಿ ಅಕ್ಷಯ ತೃತೀಯ ದಿನ ಕೆಲವು ನಿಯಮಗಳನ್ನು ಪಾಲಿಸಿದರೆ ದುಡ್ಡು, ಚಿನ್ನ, ಬೆಳ್ಳಿ ಆಗಮನವನ್ನು ನಾವು ಸರಳ ಪರಿಹಾರಗಳಿಂದ ಪಡ್ಕೋಬೋದು. ತಕ್ಕ ಮಟ್ಟಿಗೆ ಈ ಮಾತು ಸತ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ವೀಕ್ಷಕರೇ, ಇಲ್ಲಿ ಒಂದು ಮಾತು ಹೇಳಕ್ಕೆ ಹೇಳಲೇಬೇಕು ನಾನು. ಚಿನ್ನ, ಬೆಳ್ಳಿ, ಒಡವೆ, ದುಡ್ಡು ಹಾಗೂ ಸಮೃದ್ಧಿ, ಮನೆ, ಮಠ ಇವೆಲ್ಲ ಒಬ್ಬರಿಗೆ ಲಭಿಸಬೇಕಾದ್ರೆ ಅವರ ಜಾತಕದಲ್ಲೂ ಕೂಡ ಅದೆಲ್ಲ ಯೋಗಗಳಿರಬೇಕು. ಎಲ್ಲದಕ್ಕೂ ಋಣಾನುಬಂಧ ಅಂತ ಇರಲೇಬೇಕು. ಎರಡನೇದಾಗಿ, ಅವರಿಗೆ ಲಭ್ಯ ಇಲ್ಲ ಅಂತ ಅವರ ಹಣೆಯಲ್ಲಿ ಬರೆದಿದ್ರೆ ಸುಮ್ಮನೆ ಒಂದು ಶುಭ ದಿನ ಏನೋ ಮಾಡಿಬಿಟ್ರೆ ಅದು ಲಭ್ಯ ಆಗುತ್ತೆ ಅನ್ನೋದು ಬಹಳ ತಪ್ಪು. ಕೈ ಮೇಲೆ ಪೆನ್ನಲ್ಲಿ ಒಂದು ನಂಬರ್ ಬರ್ಕೊಂಬಿಟ್ರೆ ಅಥವಾ ಒಂದು ಹಗ್ಗದಲ್ಲಿ ಇಷ್ಟು ಅಂತ ಗಂಟುಗಳನ್ನು ಕಟ್ಟಿಬಿಟ್ರೆ ಅಥವಾ ಇಂಥ ದಿನ ಹೀಗೆ ಮಾಡಿಬಿಟ್ರೆ ಹಣದ ಹೊಳೆನೇ, ಅದರಲ್ಲೂ ಕೋಟಿ ಕೋಟಿ ಹುಡುಕೊಂಡು ಬರುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾನೆ ಇದೆ. ಇದು ಅಕ್ಷರಶಃ ಬಹಳ ತಪ್ಪು ಮಾಹಿತಿ ವೀಕ್ಷಕರೇ. ಇಷ್ಟೆಲ್ಲ ಸುಲಭವಾಗಿ ಹಣ ನಮ್ಮನ್ನು ಹುಡುಕೊಂಡು ಬರಬೇಕು ಅಂದರೆ ಅಥವಾ ಬರೋದೇ ಆದರೆ ಬಡತನ ಯಾವಾಗಲೂ ನಿರ್ಮೂಲನೆ ಆಗಿಬಿಡ್ತಾ ಇತ್ತು. ವಿಧಿ ಬಹಳ ಗಟ್ಟಿ. ಒಳ್ಳೆಯ ವಿಧಿ ಇರ್ಬೋದು ಅಥವಾ ಕೆಟ್ಟ ವಿಧಿ ಇರ್ಬೋದು, ಇದು ನಮ್ಮ ಕರ್ಮಾನುಸಾರನೇ ಬರುತ್ತೆ. ಕಷ್ಟಗಳ ನಿವಾರಣೆ ಕೂಡ ಅಷ್ಟೇ. ಕೋಟಿ ಕೋಟಿ ಜನ ಪ್ರಪಂಚಾದ್ಯಂತ ಎಷ್ಟು ನರಳ್ತಾ ಇರ್ತಾರೆ. ಒಂದು ವಿಷಯ ಸ್ಪಷ್ಟಪಡಿಸೋಕ್ಕೆ ಇಷ್ಟಪಡ್ತೀನಿ. There are no magic pills. ಕೈ ಮೇಲೆ ಯಾವುದೋ ಸಂಖ್ಯೆಗಳು ಬ ಬರ್ಕೊಳ್ಳೋದ್ರಿಂದ, ಇನ್ನೇನೋ ವಿಚಿತ್ರ ವಿಚಿತ್ರ ಕೆಲಸಗಳು ಮಾಡೋದ್ರಿಂದ ಕೋಟಿ ಕೋಟಿ ಹಣ ನಮ್ಮನ್ನು ಹುಡುಕೊಂಡು ಬರೋದು ಮೂರನೇ ಮೂರನೇ ದಿನದಲ್ಲೇ ಏನೋ ಅದ್ಭುತ ಆಗ್ಬಿಡುತ್ತೆ ಅನ್ನೋದು ಹೇಳೋದು ಅದು ತಪ್ಪು ಕಲ್ಪನೆಗಳು. ಕಾಯಿಲೆಗಳು ಮಂಗಮಾಯ ಆಗ್ಬಿಡೋದು, ಬಡತನ ಕಷ್ಟಗಳನ್ನು ಒಮ್ಮೆನೇ ದೂರ ಆಗ್ಬಿಡೋದು, ಇದೆಲ್ಲ ಖಂಡಿತವಾಗಿ ನೂರಕ್ಕೆ ನೂರು ಆಗದೇ ಇರೋ ವಿಷಯ. ಹೀಗೆಲ್ಲ ಆಗೋ ಹಾಗಿದ್ದರೆ ಎಲ್ಲ ರಸ್ತೆಗಳಲ್ಲಿ ಮರ್ಸಿಡೀಸ್ ಕಾರ್ಗಳು ಹಾಗೂ ಹೆಲಿಕಾಪ್ಟರ್ಗಳು ಇರಬೇಕಾಗಿತ್ತು. ಹೀಗೆ ಮಾಡೋದ್ರಿಂದ ಯಾರಿಗೂ ಕಾಯಿಲೆನೇ ಬರೋಲ್ಲ. ಹಾಗೆಯೇ ಇಲ್ಲಿ ಏನೇ ಕಾಯಿಲೆ ಇದ್ದರೂ ಗ್ಯಾರಂಟಿ ಹತ್ತು ದಿನದಲ್ಲಿ ವಾಸಿಯಾಗಿಬಿಡುತ್ತೆ, ಹಾಗೆ ಹೀಗೆ ಅಂತ ಹೇಳ್ತಾ ಆಸ್ಪತ್ರೆಗಳೆಲ್ಲ ಖಾಲಿ ಇರಬೇಕಾಗಿತ್ತು. ಮತ್ತು ಇನ್ನೂ ಏನೇನೋ ಚಮತ್ಕಾರಗಳು ನಡಿಬೇಕಾಗಿತ್ತು. ಇದೆಲ್ಲ ನಾವು ಸ್ವಲ್ಪ ನೋಡ್ತಾ ಇರ್ತೀವಿ. ಇದೆಲ್ಲ ಸಾಧ್ಯನಾ ಅಂತ ನೀವೇ ಹೇಳಿ ವೀಕ್ಷಕರೇ. ಮನುಷ್ಯ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದು ಕೂಡ ಉಪಯೋಗಿಸ್ಬೇಕಾಗತ್ತೆ. ಆದರೆ ನಾನು ಯಾವಾಗಲೂ ಹೇಳೋ ಹಾಗೆ ಯೋಗ, ಧ್ಯಾನ, ವ್ಯಾಯಾಮ, ನಿಷ್ಠೆ, ಒಳ್ಳೆಯ ಆಲೋಚನೆಗಳು, ಕೆಲವು ಸರಳ ದೈವಿಕ ಕಾರ್ಯಗಳು, ಆಧ್ಯಾತ್ಮಿಕ ಚಿಂತನೆಗಳು ಹಾಗೂ ಸಾಧನೆ ಮಾಡೋ ಛಲ ಹಾಗೂ ಸರಿಯಾದ ಪ್ರಯತ್ನಗಳು ಹಾಗೂ ನ್ಯಾಯಬದ್ಧವಾದ ಇಷ್ಟಗಳು, ಇಷ್ಟಾರ್ಥಗಳು ಬಹಳ ಕಷ್ಟಪಟ್ಟರೆ ಆಗ ನಮ್ಮ ಕೆಲವು ನ್ಯಾಯಬದ್ಧ ಆಸೆ ಆಕಾಂಕ್ಷೆಗಳು ತೀರಿಸ್ಕೋಬೋದು. ಕಾಯಿಲೆಗಳನ್ನು ವಾಸಿ ಮಾಡಿಕೊಳ್ಳೋ ದಾರಿಗಳು ನಮಗೆ ಆವಾಗ ಕಾಣುತ್ತೆ. ನಮ್ಮ ಇಷ್ಟಾರ್ಥಗಳನ್ನು ತಕ್ಕ ಮಟ್ಟಿಗೆ ಪೂರೈಸ್ಕೋಬಹುದು. ಕೆಟ್ಟ ಕರ್ಮಗಳನ್ನು ಕಡಿಮೆ ಮಾಡ್ಕೋಬೋದು. ಕರುಣಾಮಯಿ ದೇವರು ಕಲಿಯುಗದಲ್ಲಿ ಮಾನವನ ಯೋಗಕ್ಷೇಮಕ್ಕಾಗಿ ಕೆಲವು ಮುಹೂರ್ತಗಳನ್ನು ಕೊಡ್ತಾ ಇರ್ತಾನೆ, ಕೆಲವು ಮಾರ್ಗಗಳನ್ನು ಸೂಚಿಸ್ತಾ ಇರ್ತಾನೆ. ಇದೇ ರೀತಿ ನಮಗೆ ಅತಿ ಒಂದು ಅತಿ ಮುಖ್ಯ ಮುಹೂರ್ತ ಅಕ್ಷಯ ತೃತೀಯ. ಕಲಿಯುಗದಲ್ಲಿ ನಿರ್ದಿಷ್ಟ ಪ್ರಾರ್ಥನೆಗಳಿಂದ, ಮನೆಯ ವಾಸ್ತುವಿನಿಂದ, ಹಾಗೆಯೇ ಆತ್ಮವಿಶ್ವಾಸ ಹಾಗೂ ಪ್ರಯತ್ನದಿಂದ ಕೆಲವು ಮುಹೂರ್ತಗಳಲ್ಲಿ ನಾವು ಕೆಲವು ಪರಿಹಾರಗಳನ್ನು ಮಾಡಿಕೊಂಡ್ರೆ ಅದರಿಂದ ಕೂಡ ನಮಗೆ ಒಳ್ಳೆಯದುಂಟಾಗುತ್ತೆ. ತಕ್ಕ ಮಟ್ಟಿಗೆ ನಮ್ಮ ಅದೃಷ್ಟವನ್ನು ಹೆಚ್ಚಿಸ್ಕೋಬೋದು, ನಮ್ಮ ಕಷ್ಟಗಳನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡ್ಕೋಬೋದು. ಎರಡು ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯ ದಿನ ಅಂದರೆ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಏನು ಪರಿಹಾರ ಮಾಡ್ಕೋಬೇಕು ಅಂತ ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಇದರ ಮುಂಚಿತವಾಗಿ ಯಾವ ಪೂಜೆ ಅಥವಾ ಯಾವ ಮಂತ್ರ ಜಪ ಎಲ್ಲರೂ ಮಾಡ್ಕೋಬೋದು ಅಂತಾನೂ ತಿಳಿಸ್ತೀನಿ. ಎಲ್ಲರೂ ಅಂದರೆ ಎಲ್ಲ ರಾಶಿಯವರು, ಎಲ್ಲ ಮಾನವ ಕುಲಕೋಟಿ. ಹಿಂದಿನ ಅಕ್ಷಯ ತೃತೀಯದಲ್ಲಿ ಅಂದರೆ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವ ರಾಶಿಯವರು ಯಾವ ಸಮಯಕ್ಕೆ ಮನೆ ಬಿಡಬೇಕು, ಏನು ಪರಿಹಾರ ಮಾಡ್ಕೋಬೇಕು ಪರಿಹಾರ ಮಾಡ್ಕೋಬೇಕು ಅಂತ ನಾನು ತಿಳಿಸಿದ್ದೆ. ಆದರೆ ಈ ಅಕ್ಷಯ ತೃತೀಯ ದಿನ ಗ್ರಹಗತಿಗಳು ಬಹಳ ವಿಶೇಷವಾಗಿದೆ. ಆ ದಿನದ ಗ್ರಹಸ್ಥಿತಿ ಹೇಗಿದೆ ಅಂದರೆ, ಸಾಕ್ಷಾತ್ ವೇದವ್ಯಾಸ ಮುನಿಗಳು ಮಹಾಭಾರತ ಬರೆಯೋಕ್ಕೆ ಶುರು ಮಾಡಿದ್ದ ದಿನ ಹೇಗಿತ್ತೋ ಅಷ್ಟ ಮಟ್ಟಿಗೆ ಅದಿದೆ. ರೋಹಿಣಿ ನಕ್ಷತ್ರ, ಗಜಕೇಸರಿ ಯೋಗ ಹಾಗೂ ಶೋಭನ ಯೋಗ ಅಂತ ಇರುತ್ತೆ. ಪಂಚಾಂಗದಲ್ಲಿ ಶೋಭನ ಯೋಗ ಅಂದರೆ ಯಾವುದು ಅತಿ ಶ್ರೇಷ್ಠ, ಅದ್ಭುತ, ಅತಿ ಸುಂದರ, ವೈಭ ವೈಭವೀಯುತ, ಪ್ರಜ್ವಲಿಸೋದು ಹೀಗೆ. ಈಗ ನಾವು ಪ್ರಜ್ವಲಿಸೋದು ಹಾಗೂ ವೈಭವ ಅಂದರೆ ಯಾವುದಕ್ಕೆ ಹೊಂದಾಣಿಕೆ ಆಗುತ್ತೆ ನೀವೇ ಹೇಳಿ ವೀಕ್ಷಕರೇ. ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿ, ರತ್ನಗಳು ಈ ರೀತಿ. ಹೀಗಾಗಿ ಈ ಅಕ್ಷಯ ತೃತೀಯ ಬಹಳ ವಿಶೇಷವಾಗಿರೋದ್ರಿಂದ ಎಲ್ಲ ರಾಶಿಯವರಿಗೂ ಒಂದೇ ಒಂದು ಪರಿಹಾರ. ಹಾಗೆಯೇ ಬಡವರಿಗೆ ಅಂದರೆ ಯಾರಿಗೆ ಚಿನ್ನ ಹಾಗೂ ಬೆಳ್ಳಿ ಖರೀದಿ ಮಾಡೋಕ್ಕೆ ಆಗೋಲ್ವೋ ಅಕ್ಷಯ ತೃತೀಯದ ಫಲಗಳು ಅವರಿಗೆ ಲಭಿಸಬೇಕಾದ್ರೆ ಬಹಳ ಸರಳ ಪರಿಹಾರ, ಕಷ್ಟ ಇಲ್ಲದೆ ಏನು ಮಾಡಬೇಕು ಅಂತಾನೂ ತಿಳಿಸ್ತೀರಿ. ಸಂಪೂರ್ಣ ಸಂಚಿಕೆಯನ್ನು ನಿಧಾನವಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಅಂತ ನನ್ನ ಮನವಿ ವೀಕ್ಷಕರೇ. ಇಲ್ಲದಿದ್ದರೆ ನಿಮಗೆ ಫಲಗಳು ಲಭ್ಯ ಆಗಲ್ಲ, ಹಾಗೆಯೇ ಏನು ಮಾಡಬೇಕು ಅಂತಲೂ ನಿಮಗೆ ತಿಳಿಯೋದಿಲ್ಲ. ಕೆಲವು ಗ್ರಂಥಗಳ ಪ್ರಕಾರ ಇದೇ ದಿನ ಪರಶುರಾಮ ಹಾಗೂ ಹಯಗ್ರೀವ ಜನಿಸಿದ್ದು ಅಂತ ಹೇಳ್ತಾರೆ. ತ್ರೇತಾಯುಗ ಕೂಡ ಇದೇ ಇದೇ ದಿನ ಶುರು ಆಗಿದ್ದು ಅಂತ ನಮ್ಮ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾರೆ. ಹಾಗೆಯೇ ತ್ರೇತಾಯುಗದಲ್ಲೇ ಶ್ರೀರಾಮ ಇದ್ದಿದ್ದು, ರಾಮಾಯಣ ನಡೆದಿದ್ದು. ಈ ಬಾರಿ ಅಕ್ಷಯ ತೃತೀಯ ದಿನ ಸೂರ್ಯೋದಯಕ್ಕೆ ಆ್ಯಸ್ ಯೂಶುವಲ್ ಒಂದು ಕುಂಡ್ಲಿ ಹಾಕಿದಾಗ ನೋಡಿ ಗ್ರಹಸ್ಥಿತಿಗಳು ಈ ರೀತಿಯಲ್ಲಿರುತ್ತೆ.
ಮೇಷಲಗ್ನ, ಲಗ್ನದಲ್ಲಿ ಪಂಚಮಾಧಿಪತಿ ರವಿ ಉಚ್ಚ ಸ್ಥಾನದಲ್ಲಿ, ರವಿ ಇರೋದು ಭರಣಿ ನಕ್ಷತ್ರದಲ್ಲಿ. ಭರಣಿ ನೋಡಿ ಅಮ್ಮನವರನ್ನು ಸೂಚಿಸುತ್ತೆ, ಅದು ಶುಕ್ರನ ನಕ್ಷತ್ರ. ದ್ವಿತೀಯದಲ್ಲಿ ಶುಕ್ರನ ಮನೆಯಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿ ಗುರು ಜೊತೆ, ಚತುರ್ಥದಲ್ಲಿ ಅಂದರೆ ಕೇಂದ್ರದಲ್ಲಿ ರಾಶ್ಯಾಧಿಪತಿ ಕುಜ ನೀಚಭಂಗ ಕುಜ, ಹನ್ನೆರಡನೇ ಮನೆಯಲ್ಲಿ ಅಂದರೆ ಮೋಕ್ಷ ಸ್ಥಾನದಲ್ಲಿ ಉಚ್ಚ ಶುಕ್ರ, ನೀಚಭಂಗ ಬುಧ ಹಾಗೂ ಶನಿ. ಕೆಲವು ಮುಹೂರ್ತದ ಕುಂಡ್ಲಿಗಳಲ್ಲಿ ಅಥವಾ ಕೆಲವು ಮುಹೂರ್ತಗಳಲ್ಲಿ ರಾಹು ಕೇತುಗಳನ್ನ ಪರಿಗಣಿಸೋದಿಲ್ಲ. ಎಷ್ಟೋ ಸರ್ತಿ ಮದುವೆ ಮುಹೂರ್ತ ಅಂತ ಫಿಕ್ಸ್ ಮಾಡಿದಾಗ ಕೆಲವರು ರಾಹು ಕೇತುಗಳ ಪೊಸಿಷನ್ನು ನೋಡ್ತಾರೆ. ಬಟ್ ಗ್ರಂಥಗಳ ಆಧಾರಿತ ಗ್ರಂಥಗಳ ಪ್ರಕಾರ ರಾಹು ಕೇತುಗಳನ್ನ ನಾವು ಯಾವುದೇ ಮುಹೂರ್ತದಲ್ಲಿ ಪರಿಗಣಿಸೋದಿಲ್ಲ. ಕೆಲವು ವಿಷಯಕ್ಕೆ ಮಾತ್ರ, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದ ವಿಷಯದಲ್ಲಿ ಮಾತ್ರ ರಾಹು ಕೇತುಗಳನ್ನ ನಾವು ಕನ್ಸಿಡ್ರೇಷನ್ಗೆ ತಗೊಳ್ತೀವಿ. ಈ ಕುಂಡ್ಲಿಯಲ್ಲಿ ಶುಕ್ರನ ಸ್ಥಿತಿಯಿಂದ ಒಂದು ಯೋಗ ಉಂಟಾಗುತ್ತೆ. ಅದಕ್ಕೆ ಹೆಸರು ವಾರಾಹಿ ಲಕ್ಷ್ಮಿ ಯೋಗ ಅಂತ ಅರ್ಥ. ನೋಡಿ ವೀಕ್ಷಕರೇ, ಈ ವರ್ಷದ ಅಕ್ಷಯ ತೃತೀಯ ಕುಂಡಲಿ ಅದರ ಪ್ರಕಾರ ಶುಕ್ರ ಹಾಗೂ ಕುಜನ ಅಧಿಪತ್ಯಗಳು ಹೆಚ್ಚಾಗಿರೋದ್ರಿಂದ ಅಮ್ಮನವರ ಸ್ವಲ್ಪ ರೌದ್ರ ರೂಪದ ಆರಾಧನೆ ಮಾಡಿದ್ರೆ ಬಹಳ ಒಳ್ಳೆಯದು. ಇದಕ್ಕೆ ವಾರಾಹಿ ಲಕ್ಷ್ಮಿ ರೂಪ ಅಂತ ಕರಿತೀವಿ. ಈಗ ನಾನು ಹೇಳೋ ಪರಿಹಾರ ಅತಿ ಸುಲಭದ ಪರಿಹಾರ. ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಸ್ನಾನದ ನಂತರ ಎಲ್ಲ ರಾಶಿಯವರು, ಎಲ್ಲ ಮಾನವ ಕುಲಕೋಟಿಗಳು ಮಾಡಿದರೆ ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಅಕ್ಷಯ ತೃತೀಯ ಒಳಗೆ ವಾರಾಹಿ ಲಕ್ಷ್ಮಿ ಅಮ್ಮನವರ ಆಶೀರ್ವಾದದಿಂದ ನಿಮ್ಮನ್ನು ಕಾಡ್ತಾ ಇರೋ ಆರ್ಥಿಕ ಕಷ್ಟಗಳು ಹಾಗೂ ಬೇರೆ ಕಷ್ಟಗಳು ಕೂಡ ಕಡಿಮೆ ಆಗುತ್ತೆ ಅಥವಾ ದೂರ ಆಗುತ್ತೆ. ಹಾಗೆಯೇ ಕೆಲವು ಶುಭ ಕಾರ್ಯಗಳು ನಡೀಬೋದು. ಪ್ರತ್ಯೇಕವಾಗಿ ಎರಡು ಸಾವಿರದ ಇಪ್ಪತ್ತೈದರ ಅಕ್ಷಯ ತೃತೀಯ ದಿನ ಎಲ್ಲ ವರ್ಷದ ಅಕ್ಷಯ ತೃತೀಯ ದಿನಗಳಲ್ಲಿ ಹೀಗೆ ಮಾಡೋಕ್ಕಾಗೋಲ್ಲ. ಯಾರು ಬೇಕಾದ್ರೂ ಗೃಹ ಪ್ರವೇಶ ಮಾಡ್ಕೋಬೋದು, ನಿಶ್ಚಿತಾರ್ಥ ಮಾಡ್ಕೋಬೋದು, ನಾಮಕರಣ ಮಾಡ್ಕೋಬೋದು, ಹೊಸ ಬಿಸ್ನೆಸ್ ಶುರು ಮಾಡ್ಕೋಬೋದು, ಮನೆ ಕಟ್ಟೋಕ್ಕೆ ಭೂಮಿ ಪೂಜೆ ಮಾಡ್ಕೋಬೋದು, ರೈತ ಬಾಂಧವರು ಬಿತ್ತನೆ ಕೆಲಸ ಮಾಡ್ಕೋಬೋದು, ಮುಂಜೆ ಮಾಡ್ಕೋಬೋದು, ಅಕ್ಷರಾಭ್ಯಾಸ ಮಾಡ್ಕೋಬೋದು, ಮಂತ್ರದೀಕ್ಷೆ ತಗೋಬೋದು, ಯಾವುದೇ ಶುಭ ಕಾರ್ಯಕ್ಕೆ ಚಾಲನೆ ಕೊಡ್ಬೋದು. ಹಾಗಿದೆ ಈ ವರ್ಷದ ಅಕ್ಷಯ ತೃತೀಯ. ಮೊದಲನೇದಾಗಿ ಈ ದಿನ ಬೆಳಗ್ಗೆ ಏನು ಮಾಡಬೇಕು ಅಂದರೆ, ಸ್ನಾನಾದಿ ನಂತರ, ಸ್ನಾನಾದಿ ನಿತ್ಯಕ್ರಮಗಳ ನಂತರ ನಿಮ್ಮ ಮನೆಯಲ್ಲಿ, ಇದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಪೂಜಾ ಕೋಣೆ ಇರ್ಬೋದು ಅಥವಾ ಪೂಜಾ ಸ್ಥಳ ಇರ್ಬೋದು, ಯಾವುದೇ ಅಮ್ಮನವರ ರೂಪದ ಫೋಟೋ ಇದ್ದರೆ ಅಥವಾ ಅಂಗುಷ್ಟಕ್ಕಿಂತ ಚಿಕ್ಕ ಬೆಳ್ಳಿ ಅಥವಾ ಪಂಚಲೋಹ ವಿಗ್ರಹ ಇದ್ದರೆ ಮೊದಲದಕ್ಕೆ ಕೆಂಪು ಹಾಗೂ ಬಿಳಿ ಹೂಗಳನ್ನು ಅರ್ಪಿಸಿ. ಹಾಗೆಯೇ ಆ ಫೋಟೋ ಅಥವಾ ವಿಗ್ರಹದ ಮುಂದೆ ಎರಡು ಚಿಕ್ಕ ಬೆಳ್ಳಿ ದೀಪಗಳಲ್ಲಿ ಅಥವಾ ಎರಡು ಹಣತೆಗಳಲ್ಲಿ ಕಾಮಧೇನು ತೈಲ ಅಥವಾ ನಾರಿಕೇಲ ತೈಲ ಅಂತ ಹೇಳ್ತಾರೆ, ಅಂದರೆ ಬರೀ ಕೊಬ್ಬರಿ ಎಣ್ಣೆ ಹಾಕಿ ಆ ದೀಪಗಳನ್ನ ಬೆಳಗಿಸಿ. ಯಾವುದೇ ಕಾರಣಕ್ಕೆ ಯಾವತ್ತೂ ಕಾಮಾಕ್ಷಿ ದೀಪಗಳನ್ನು ಬಳಸಬೇಡಿ. ಇದರ ಬಗ್ಗೆ ನಾನು ಒಂದು ವಿಶೇಷ ಸಂಚಿಕೆ ಭಾಳ ಹಿಂದೆ ಮಾಡಿದ್ದೀನಿ. ಈ ಹಿಂದೆ ಕೂಡ ನಾನು ಹೇಳಿದ್ದೆ. ಹಾಗೂ ದೀಪಗಳು ಹೆಚ್ಚು ಕಡಿಮೆ ಅರ್ಧ ಅಥವಾ ಮುಕ್ಕಾಲು ಗಂಟೆ ಉರಿದ್ರೆ ಸಾಕು ಅಂತ. ಇಷ್ಟು ಆದ ನಂತರ ಉತ್ತರಾಭಿಮುಖ ಈ ಅಮ್ಮನವರ ಮಂತ್ರವನ್ನು ಮನೆಯಲ್ಲಿ ಪೂಜಾ ಸ್ಥಳದಲ್ಲಿ ಉತ್ತರಾಭಿಮುಖ ಇಲ್ಲ ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನದಲ್ಲಿ ಕೂತ್ಕೊಂಡು ಅಥವಾ ಚೇರ್ ಮೇಲೆ ಕೂತ್ಕೊಂಡು ಇಪ್ಪತ್ತೊಂದು ಬಾರಿ ಸ್ಪಷ್ಟವಾಗಿ ನಿಧಾನವಾಗಿ ಜಪಿಸಿ. ಮಂತ್ರಗಳನ್ನು ನುಂಗಬಾರ್ದು ವೀಕ್ಷಕರೇ. ಇದು ವಾರಾಹಿ ಲಕ್ಷ್ಮಿ ಮಂತ್ರ ಈ ರೀತಿ ಬರುತ್ತೆ, ಏನು ಕಷ್ಟ ಇಲ್ಲ, ಸುಲಭವಾಗಿರುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎರಡು ಬಾರಿ ಹೇಳ್ತೀನಿ. ಓಂ ಐಂ ಹ್ರೀಂ ಶ್ರೀಂ ಐಂ ಗ್ಲೌಂ ಐಂ ನಮಃ, ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ, ವಾರಾಹಿ ವಾರಾಹಿ, ವರಾಹಮುಖಿ ವರಾಹಮುಖಿ, ಅಂಧೇ ಅಂಧಿನಿ ನಮಃ, ರುಂಧೇ ರುಂಧಿನಿ ನಮಃ, ಜಂಭೇ ಜಂಭಿನಿ ನಮಃ, ಮೋಹೇ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಷ್ಟ ಪ್ರದುಷ್ಟಾನಾಂ ಸರ್ವವಾಕ್ಸಿದ್ಧ ಚಕ್ಷುರ್ ಮುಖಗತಿ ಜಿಹ್ವಾಂ ಸ್ತಂಭನಂ ಕುರು ಕುರು, ಶೀಘ್ರಂ ವಶ್ಯಂ ಕುರು ಕುರು, ಶೀಘ್ರಂ ಕನಕಧನ ಆವಾಹಯಾಮಿ. ಓಂ ಐಂ ಗ್ಲೌಂ ಟಹ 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 ಟಹ. ಓಂ ಶ್ರೀಂ ಲಕ್ಷ್ಮೀಂ ಪಾದೌ ಮಮ ಶಿರಸೆ ಸ್ಪರ್ಶಯಾಮಿ. ನೋಡಿ ವೀಕ್ಷಕರೇ, ಟಹ ಟಹ ಅನ್ನೋದು ದೊಡ್ಡ ಟ ಬರುತ್ತೆ, ನಾಲ್ಕು ಬಾರಿ ಹೇಳಬೇಕು. ಮತ್ತೊಮ್ಮೆ ಹೇಳ್ತೀನಿ. ಓಂ ಐಂ ಹ್ರೀಂ ಶ್ರೀಂ ಐಂ ಗ್ಲೌಂ ಐಂ ನಮಃ, ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ, ವಾರಾಹಿ ವಾರಾಹಿ, ವರಾಹಮುಖಿ ವರಾಹಮುಖಿ, ಅಂಧೇ ಅಂಧಿನಿ ನಮಃ, ರುಂಧೇ ರುಂಧಿನಿ ನಮಃ, ಜಂಭೇ ಜಂಭಿನಿ ನಮಃ, ಮೋಹೇ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಷ್ಟ ಪ್ರದುಷ್ಟಾನಾಂ ಸರ್ವವಾಕ್ಸಿದ್ಧ ಚಕ್ಷುರ್ ಮುಖಗತಿ ಜಿಹ್ವಾಂ ಸ್ತಂಭನಂ ಕುರು ಕುರು, ಶೀಘ್ರಂ ವಶ್ಯಂ ಕುರು ಕುರು, ಶೀಘ್ರಂ ಕನಕಧನ ಆವಾಹಯಾಮಿ. ಓಂ ಐಂ ಗ್ಲೌಂ ಟಹ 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 ಓಂ ಶ್ರೀಂ ಲಕ್ಷ್ಮೀಂ ಪಾದೌ ಮಮ ಶಿರಸೆ ಸ್ಪರ್ಶಯಾಮಿ. ಈ ಅದ್ಭುತ ಅಮ್ಮನವರ ಶ್ಲೋಕವನ್ನು ಇಪ್ಪತ್ತೊಂದು ಬಾರಿ ಜಪಿಸಿ. ಮೇಲುಡುಪು ಹಸಿರು ವಸ್ತ್ರ, ಅಂದರೆ ಸ್ವಲ್ಪ ಡಾರ್ಕ್ ಗ್ರೀನ್ ವಸ್ತ್ರ ಧರಿಸಿದರೆ ಅದು ಬಹಳ ಒಳ್ಳೆಯದು. ಈ ಪೂರ್ತಿ ದಿನ ಹಸಿರು ವಸ್ತ್ರ ಅಂದರೆ ಹಸಿರು ಸೀರೆ, ಯಾವುದಾದ್ರು ಹಸಿರು ಡ್ರೆಸ್ಸು, ಹಸಿರು ಶರ್ಟು ಅಥವಾ ಟೀ ಶರ್ಟು ಇತ್ಯಾದಿ ಧರಿಸಿದರೆ ಬಹಳ ಒಳ್ಳೆಯದು. ಈ ವಾರಾಹಿ ಲಕ್ಷ್ಮಿ ಶ್ಲೋಕ ಹೇಳಿದ ನಂತರ ಈಗ ನಾನು ಹೇಳೋಂಥ ಪರಶುರಾಮ ಮಂತ್ರವನ್ನು ಕೂಡ ಇಪ್ಪತ್ತೊಂದು ಬಾರಿ ಜಪಿಸಿ. ಪರಶುರಾಮ ಮಂತ್ರ ಹೀಗೆ ಬರುತ್ತೆ ವೀಕ್ಷಕರೇ: ಓಂ ರಾಮ್ ರಾಮ್ ಓಂ ರಾಮ್ ರಾಮ್ ಓಂ ಪರಶುಹಸ್ತಾಯ ನಮಃ, ಓಂ ಜಮದಗ್ನ್ಯಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ತನ್ನೋ ಪರಶುರಾಮ ಪ್ರಚೋದಯಾತ್. ಈ ರೀತಿಯಲ್ಲಿ ಬರುತ್ತೆ. ಮತ್ತೊಮ್ಮೆ ಹೇಳ್ತೀನಿ: ಓಂ ರಾಮ್ ರಾಮ್ ಓಂ ರಾಮ್ ರಾಮ್ ಓಂ ಪರಶುಹಸ್ತಾಯ ನಮಃ, ಓಂ ಜಮದಗ್ನ್ಯಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ತನ್ನೋ ಪರಶುರಾಮ ಪ್ರಚೋದಯಾತ್. ಈ ರೀತಿಯಲ್ಲಿ ನನ್ನ ಅನುಭವದಲ್ಲಿ ನೋಡಿ, ಎಷ್ಟೋ ನನ್ನ ಕ್ಲೈಂಟ್ಸು ಹೇಳಿದಾಗೆ ಇದನ್ನು ಈ ಎರಡು ಮಂತ್ರಗಳನ್ನ ನಿಷ್ಠೆಯಿಂದ ಮಾಡಿದ ಕೂಡಲೇ ಕೆಲವ್ರಿಗಂತೂ ಆಂತರಿಕದಲ್ಲಿ ಏನೋ ಒಂದು ಪರಮಾನಂದದ ಅನುಭವ ಆಗಿದೆ. ಈ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸಸ್ ಅಂತ ಏನು ಹೇಳ್ತೀವಿ, ಅದು ಅನುಭವಗಳು ಇನ್ನೊಬ್ರಿಗೆ ಅರ್ಥವಾಗೋದಿಲ್ಲ. You to you can feel the ಇದು pleasure of the spiritual experience, but you can't explain ಅಂತ ಹೇಳ್ತಾರೆ. ಇಲ್ಲಿ ಒಂದು ಕಿವಿ ಮಾತೇನೆಂದರೆ, ಇದನ್ನು ಗಮನಿಸಿ, ದಯವಿಟ್ಟು ಮನೆಗಳಲ್ಲಿ ದೊಡ್ಡ ದೊಡ್ಡ ವಿಗ್ರಹಗಳು ಇಡಬೇಡಿ, ಅದು ಬಹಳ ಅಶುಭ ಉಂಟು ಮಾಡುತ್ತೆ. ಕೆಲವರು ಏನು ಮಾಡ್ತಾರೆ, ಇಷ್ಟು ಉದ್ದ ಲಕ್ಷ್ಮೀ ವಿಗ್ರಹಗಳು, ಇನ್ಯಾವುದೋ ಅನ್ನಪೂರ್ಣೇಶ್ವರಿ ವಿಗ್ರಹನೋ ಗಣಪತಿ ವಿಗ್ರಹನೋ ಬೆಳ್ಳಿದು ಇಲ್ಲ ಒಳ್ಳೆ ದೇವಸ್ಥಾನದಲ್ಲಿ ಇಟ್ಟಂಗೆ ಇಟ್ಬಿಡ್ತಾರೆ. ದೇವಸ್ಥಾನಗಳಿಗೆ ಸೇರಿ ಅದು, ಮನೆಗಳಲ್ಲಿ ಹಾಗೆ ಇಡಲೇಬಾರ್ದು. ಏನೇ ಇದ್ರೂ ವಿಗ್ರಹಗಳು ಆ ಮನೆ ಯಜಮಾನರ ಅಂಗುಷ್ಟಕ್ಕಿಂತ ಆ ಸೈಜಿಗೆ ಬರಬೇಕಷ್ಟು ದೊಡ್ಡ ದೊಡ್ಡದು ಇಡಬಾರ್ದು ವಿಗ್ರಹ. ಅದರಿಂದ ಎಷ್ಟೋ ಕೆಟ್ಟದಾಗುವಂಥ ಕೆಲವು ಸಂದರ್ಭಗಳು ನಾನು ನೋಡಿದ್ದೀನಿ. ದಯವಿಟ್ಟು ಯಾವುದೇ ದೇವರ ಫೋಟೋಗಳಿಗೆ ಅಥವಾ ವಿಗ್ರಹಗಳಿಗೆ ಕುಂಕುಮ ಅಥವಾ ಅರ್ಶಿನ ಕೂಡ ಹಚ್ಚಬೇಡಿ ನೀವು. ಕೆಲವರು, ನಾನು ವಾಸ್ತುಗೆ ಹೋದಾಗ ವೀಕ್ಷಕರೇ ಅಲ್ಲಿ ನೋಡಿದ್ದೀನಿ, ದೇವರ ಫೋಟೋಗಳಿಗೆ ಅಥವಾ ವಿಗ್ರಹಗಳಿಗೆ ಹೇಗೆ ಕುಂಕುಮ ಮೆತ್ತಿರ್ತಾರೆ ಅಂದರೆ, ಆ ದೇವರ ಕಣ್ಣು ಮುಚ್ಚೋಗಿರುತ್ತೆ, ಮೂಗು ಮುಚ್ಚೋಗಿರುತ್ತೆ, ಮುಖಾನೇ ಮುಚ್ಚೋಗಿರುತ್ತೆ, ಏನೂ ಕಾಣೋದಿಲ್ಲ. ಹಾಗೆ ಇಷ್ಟು ದಪ್ಪ ಮೆತ್ಬಿಟ್ಟಿರ್ತಾರೆ. ಹಾಗೆ ಮಾಡೋದು ಸರಿಯಲ್ಲ. ನೋಡಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಭಾಳ ಸ್ಪಷ್ಟ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯಾ ಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಹೇಳ್ತಾರೆ. ಅಂದರೆ ಶ್ರೀಕೃಷ್ಣ ಹೇಳೋದೇನೆಂದರೆ, ನನಗೆ ಭಕ್ತಿಪೂರ್ವಕವಾಗಿ ಸಮರ್ಪಿಸುವ ಪ ಪತ್ರ ಅಂದರೆ ಎಲೆಗಳು, ತುಳಸಿ, ಬಿಲ್ಪತ್ರೆ ಇತ್ಯಾದಿ, ಪುಷ್ಪ, ಫಲ, ನೀರು ಇವುಗಳನ್ನು ಭಕ್ತರಿಂದ ಪ್ರೀತಿಯಿಂದ ಸ್ವೀಕರಿಸುತ್ತೇನೆ ಅಂತ ಹೇಳ್ತಾನೆ. ಕಾರಣಾಂತರಗಳಿಂದ ಯಾರಿಗೆ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಈ ಮಂತ್ರಗಳು ಹೇಳೋಕ್ಕೆ ಅದು ಪರಿಹಾರ ಶುರು ಮಾಡ್ಕೊಳ್ಳೋಕ್ಕಾಗೋದಿಲ್ವೋ ಇಂಥವರು ಮೇ ಹನ್ನೆರಡನೇ ತಾರೀಕು ಸೋಮವಾರ ಬುದ್ಧ ಜಯಂತಿ ಇರ್ತಲ್ಲ, ಆ ದಿನ ಕೂಡ ಮಾಡ್ಕೋಬೋದು. ಅದೇ ಫಲಗಳು ಸ್ವಲ್ಪ ಕಡೆ ಪ ಕಡಿಮೆ ಪ್ರಮಾಣದಲ್ಲಿ ಲಭ್ಯ ಆಗುತ್ತೆ. ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಬದ್ರಿನಾಥ್ ದೇವಸ್ಥಾನ ಬಾಗಿಲುಗಳು ಕೂಡ ಇದೇ ದಿನ ತೆರೆಯುತ್ತೆ ಅಂತ ಹೇಳ್ತಾರೆ. ಬದ್ರಿನಾಥ್ ಅಂದರೆ ಮಹಾವಿಷ್ಣು. ಅದಕ್ಕೆ ಈ ದಿನ ಮನೆಯಲ್ಲಿ ಎಲ್ಲರೂ ಸಾಮೂಹಿಕವಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ರಾತ್ರಿ ಊಟಕ್ಕೆ ಮುಂಚಿತವಾಗಿ ಉತ್ತರಾಭಿಮುಖ ಅಷ್ಟಾಕ್ಷರ ಮಂತ್ರ ಅಂದರೆ ಓಂ ನಮೋ ನಾರಾಯಣಾಯ ಮಂತ್ರವನ್ನು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಜಪಿಸಿದರೆ ಅದು ಕೂಡ ಬಹಳ ಪರಿಣಾಮಕಾರಿ. ನೋಡಿ ವೀಕ್ಷಕರೇ, ಈ ದಿನ ಗ್ರಹಸ್ಥಿತಿಗಳ ಆಧಾರದ ಮೇಲೆ ಯಾರು ಚಿನ್ನ ಹಾಗೂ ಬೆಳ್ಳಿ ಅಂಗಡಿಯಲ್ಲಿ ಖರೀದಿ ಮಾಡಬೇಕು ಅಂತ ಇರ್ತಾರೋ, ಅಂದರೆ ಎಲ್ಲ ರಾಶಿಯವರು ಅದಕ್ಕೆ ಶುಭ ಸಮಯ ಅಂದರೆ ನೀವು ಮನೆ ಬಿಡೋ ಸಮಯ ಬೆಳಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದ ಒಳಗೆ ಮನೆ ಬಿಡ್ಬೋದು ನೀವು. ಇನ್ನು ಸಂಜೆ ಅಂಗಡಿಗೆ ಹೋಗಿ ಹೋದರೆ ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷದಿಂದ ಸಂಜೆ ಏಳು ಗಂಟೆ ಇಪ್ಪತ್ತು ನಿಮಿಷದ ಒಳಗೆ ನೀವು ಹೊರಡ್ಬೋದು. ಆಮೇಲೆ ನೀವು ಎಷ್ಟೊತ್ತಾದರೂ ವ್ಯಾಪಾರ ಮಾಡಿ, ಎಷ್ಟೊತ್ತಿಗಾದರೂ ಖರೀದಿ ಮಾಡಿ. ನೋಡಿ ವೀಕ್ಷಕರೇ, ನಾವು ಅಮ್ಮನವರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಮಹಾಲಕ್ಷ್ಮಿ ಅಮ್ಮನವರಿಗೆ ದಾಳಿಂಬೆ ಹಣ್ಣು ಬಹಳ ಶ್ರೇಷ್ಠ. ಖರೀದಿ ಮಾಡೋಕ್ಕೆ, ಈ ಚಿನ್ನ ಬೆಳ್ಳಿ ಖರೀದಿ ಮಾಡೋಕ್ಕೆ ಮುಂಚಿತವಾಗಿ ನಿಮಗಾದರೆ ಇದು ಮಾಡಲೇಬೇಕು ಅಂತೆಲ್ಲ, ಆದರೆ ಎರಡು ದಾಳಿಂಬೆ ಹಣ್ಣು, ಆರು ಬಾಳೆಹಣ್ಣು, ಹದಿನಾರು ವೀಳ್ಯದೆಲೆ, ಸ್ವಲ್ಪ ಅಡಿಕೆ ಹಾಗೂ ಸ್ವಲ್ಪ ಬಿಳಿ ಹಾಗೂ ಕೆಂಪು ಪುಷ್ಪಗಳನ್ನು, ಹೂಗಳನ್ನು ಅಮ್ಮನವರ ಯಾವುದೇ ರೂಪದ ದೇಗುಲಕ್ಕೆ ಕೊಟ್ಟು, ಆದರೆ ಅಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ, ಇಲ್ಲದಿದ್ದರೆ ನಮಸ್ಕರಿಸಿ ಆ ನಂತರ ಅಂಗಡಿಗೆ ತೆರಳಿದರೆ ಅದು ಬಹಳ ಒಳ್ಳೆಯದು. ಇದು ಮಾಡೋಕ್ಕಾಗಿಲ್ಲ ಅಂದರೆ ಚಿಂತೆ ಬೇಡ, ಪ್ರಯತ್ನಿಸಿ. ಹೀಗಾಗಿ ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ಬಹಳ ಶ್ರೇಷ್ಠ ದಿನ ಅಂತ ನಾವು ತಿಳ್ಕೊಬೋದು. ನೋಡಿ ವೀಕ್ಷಕರೇ, ರವಿ ಚಿನ್ನವನ್ನು ಸೂಚಿಸ್ತಾನೆ ಹಾಗೂ ಚಂದ್ರ ಬೆಳ್ಳಿಯನ್ನು ಸೂಚಿಸ್ತಾನೆ. ಒಂದು ಬಹಳ ಮುಖ್ಯ ವಿಷಯ ಏನಂದರೆ, ಎಲ್ಲರೂ ಅವರವರ ಮನೆಯಲ್ಲಿ ಹಣದ ಪೆಟ್ಟಿಗೆ ಅಂದರೆ ಲಾಕರಲ್ಲಿ ಯಾವುದೇ ದೇವರ ಫೋಟೋಗಳನ್ನ ಇಡಬಾರ್ದು.
ಹಣದ ಪೆಟ್ಟಿಗೆಯಲ್ಲಿ ಒಂದು ಸಣ್ಣ ಅರಿಶಿಣದ ಕೊಂಬು, ಒಂದು ಚಿಕ್ಕ ಮಾಣಿಕ್ಯ ಅಂದರೆ ರೂಬಿ ಅಂತ ಕರಿತೀವಲ್ಲ, ಜಸ್ಟ್ ಒಂದು ಕ್ಯಾರೆಟ್ದು, ಅದಕ್ಕಿಂತ ಚಿಕ್ಕದು ಬೇಕಾದ್ರೆ ಇಟ್ಕೋಬೋದು. ಇದು ಸೂರ್ಯನಿಗೆ. ಹಾಗೂ ಒಂದು ಸಣ್ಣ ಮುತ್ತನ್ನು ಅಂದರೆ ಪರ್ಲ್ ಅಂತ ಹೇಳ್ತೀವಿ, ಇದು ಚಂದ್ರನ ಸಂಕೇತ. ಈ ಎರಡು ಹರಳುಗಳನ್ನು ಕೂಡ ಇಟ್ಟಿದ್ರೆ ಅದು ಬಹಳ ಒಳ್ಳೆಯದು. ಇದು ಯಾವಾಗಲೂ ಇಟ್ಟಿರಬಾರ್ದು. ಅಕ್ಷಯ ತೃತೀಯದ ದಿನ ಒಂದು ಸಣ್ಣ ಅರಿಶಿಣದ ಬಟ್ಟೆಯಲ್ಲಿ ಸುತ್ತಿ ಅಥವಾ ಒಂದು ಸಣ್ಣ ಬೆಳ್ಳಿ ಡಬ್ಬ ಇದ್ದರೆ ಅದರಲ್ಲಿ ಇಡಬೇಕು. ಇದಕ್ಕೆ ಯಾವುದೇ ಬೇರೆ ವಸ್ತುಗಳು, ಫೈಲ್ಗಳು, ಬಟ್ಟೆಗಳು ತಾಕಬಾರ್ದು ವೀಕ್ಷಕರೇ. ಇದು ಕೇವಲ ಏಳು ತಿಂಗಳ ಕಾಲ ಅಲ್ಲಿಡಿ. ಆ ನಂತರ ಅದು ಮಂಗಳವಾರ ಹಾಗೂ ಶುಕ್ರವಾರಗಳು ಬಿಟ್ಟು ಅದನ್ನು ತೆಗೆದು ಬೇರೆ ಕಡೆ ಇಟ್ಕೊಳ್ಳಿ. ಈ ಡಬ್ಬಿ ಅಥವಾ ಅದನ್ನು ಸುತ್ತಿರೋ ಅರಿಶಿಣದ ಬಟ್ಟೆ ಕುಬೇರ ಮೂಲೆಯ ರೂಮಲ್ಲಿ, ಅಂದರೆ ಸೌತ್ ವೆಸ್ಟ್ ರೂಮಲ್ಲಿ ಅಥವಾ ನೈಋತ್ಯದ ಕೋಣೆಯಲ್ಲಿ, ಉತ್ತರದ ಗೋಡೆ ಮುಂದೆ ಮಧ್ಯ ಭಾಗದಲ್ಲಿ ಒಂದು ಸಣ್ಣ ಹಲಿಗೆ ಸ್ಟೂಲ್ ಇಟ್ಬಿಟ್ಟು ಅದ್ರ ಮೇಲಿಟ್ಟರೆ ಅದು ಬಹಳ ಒಳ್ಳೆಯದು. ಅಂದರೆ ಕುಬೇರ ಮೂಲೆ ರೂಮಲ್ಲಿ ಉತ್ತರದ ಗೋಡೆ ನಾರ್ತ್ ವಾಲ್ ಇರುತ್ತಲ್ಲ, ಅದಕ್ಕೆ ಸೆಂಟ್ರಲ್ ಪಾಯಿಂಟಲ್ಲಿ ಇಟ್ಟರೆ ಅದು ಬಹಳ ಒಳ್ಳೆಯದು. ಅಂದರೆ ಸಣ್ಣ ಹಲಿಗೆ ಸ್ಟೂಲ್ ಮೇಲೆ. ಮನೆಗೆ ಬರೋರೆಲ್ಲ ಅದನ್ನು ಮುಟ್ಟಬಾರ್ದು. ಅದ್ರ ಮೇಲೆ ಒಂದು ಹಳದಿ ವಸ್ತ್ರ ಕೊಂಡು ಮುಚ್ಚಿಬಿಡಿ. ಯಾರಾದರೂ ಅದು ಏನು ಅಂತ ಕೇಳಿದರೆ ಅದರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ಇದರ ಭದ್ರತೆ ಕಾಪಾಡಿಕೊಳ್ಳೋದು ಹೇಗೆ ಅಂತ ನೀವು ಯೋಚಿಸಬೇಕು. ಇನ್ನು ಚಿನ್ನವನ್ನು ಖರೀದಿ ಈ ದಿನ ಮಾಡಿದರೆ ಖಂಡಿತವಾಗಿ ಒಳ್ಳೆಯದು. ಆದರೆ ಇದರ ಜೊತೆ ಸ್ವಲ್ಪ ಬೆಳ್ಳಿಯನ್ನು ಖರೀದಿಸಿದರೆ ಇನ್ನೂ ಒಳ್ಳೆಯದು. ಇನ್ನು ಕೆಲವರು ಹೇಳ್ತಾರೆ, ನಮಗೆ ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡೋಕ್ಕೆ ಶಕ್ತಿನೇ ಇಲ್ಲ ಮತ್ತು ದುಡ್ಡಿಲ್ಲ, ಅಕ್ಷಯ ತೃತೀಯ ಬರೀ ಶ್ರೀಮಂತರಿಗೆ ಅಂತ ಕೇಳ್ತಾರೆ. ನೋಡಿ ವೀಕ್ಷಕರೇ, ಅಕ್ಷಯ ತೃತೀಯ ಬರೀ ಶ್ರೀಮಂತರಿಗೆ ಅಲ್ಲ, ಸಿ ಬಡವ್ರಿಗೂ ಸೀಮಿತ. ಯಾರಿಗೆ ಚಿನ್ನ ಹಾಗೂ ಬೆಳ್ಳಿ ಖರೀದಿ ಮಾಡೋಕ್ಕೆ ಆಗೋದಿಲ್ವೋ ಅವರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವರು ಈಗ ನಾನು ಹೇಳ್ದಂಗೆ ಹಿಂಗೆ ಮಾಡಿದ್ರೆ ಅದೇ ಫಲಗಳು ಸಿಗತ್ತೆ. ಏನು ಮಾಡಬೇಕು ಅಂದರೆ ಇದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಸಂಚಿಕೆ ಆರಂಭದಲ್ಲಿ ನಾನು ಈ ದಿನ ಗ್ರಹಸ್ಥಿತಿಗಳ ಬಗ್ಗೆ ತಿಳಿಸಿದ್ದೀನಿ. ಅದರಲ್ಲಿ ಪ್ರಮುಖ ಪಾತ್ರ ಶುಕ್ರ ಗ್ರಹದ್ದು. ಶುಕ್ರ ಜೀರಿಗೆಯನ್ನು ಸೂಚಿಸ್ತಾನೆ. ಹಾಗೆಯೇ ಗುಲಗಂಜಿ ಅಂತ ಏನು ಹೇಳ್ತೀವಿ, ಅದು ನವಗ್ರಹಗಳನ್ನ ಸೂಚಿಸುತ್ತೆ. ಯಾರಿಗೆ ಹಣದ ಕೊರತೆ ಇದ್ದು ಚಿನ್ನ ಹಾಗೂ ಬೆಳ್ಳಿ ಎರಡನ್ನೂ ಖರೀದಿ ಮಾಡೋಕ್ಕಾಗಲ್ವೋ ಅವ್ರು ಏನು ಮಾಡಬೇಕು ಅಂದರೆ, ನಾನೀಗ ಹೇಳೋ ನಿಯಮಗಳನ್ನು ಪಾಲಿಸಿ ಕೇವಲ ಒಂಬತ್ತು ಕೆಂಪು ಗುಲಗಂಜಿ ಬೀಜಗಳನ್ನು ಖರೀದಿಸಿದೆ, ಅಲ್ಲಿಗೆ ಸಿಗತ್ತೆ ನಿಮಗೆ. ಹಾಗೆಯೇ ಒಂದು ನೂರು ಗ್ರಾಮ್ ಜೀರಿಗೆಯನ್ನು ಖರೀದಿಸಿ. ಇವೆರಡನ್ನು ಒಂದು ಹಳದಿ ಬಣ್ಣದ ಹೊಸ ವಸ್ತ್ರದಲ್ಲಿ ಸುತ್ತಬಿಟ್ಟು ನಿಮ್ಮ ಮನೆಯಲ್ಲಿ ಬೀರುವಿನಲ್ಲಿ ಇಟ್ಬಿಡಿ. ಮುಂದಿನ ವರ್ಷದ ಅಕ್ಷಯ ತೃತೀಯದವರೆಗೂ ಅಲ್ಲೇ ಇರಲಿ. ಅಲ್ಲಿ ಮುಂದಿನ ವರ್ಷ ಅಕ್ಷಯ ತೃತೀಯಕ್ಕೆ ಮೂರು ದಿನದ ಮುಂಚೆ ಆ ಗಂಟುಗಳನ್ನು ಅದೇನು ಕಟ್ಟಿರ್ತೀರ ನೀರಿಗೆ ಬಿಟ್ಬಿಡಿ.
ಅಂದರೆ ಆ ಗುಲ್ಗಂಜಿ ಮತ್ತು ಜೀರಿಗೆಯನ್ನು ಭಕ್ತಿಯಿಂದ ಮಾಡಿದ್ರೆ ಚಿನ್ನ ಬೆಳ್ಳಿ ಖರೀದಿಯಿಂದ ಏನು ಲಾಭವೋ ಅಷ್ಟೇ ಒಳ್ಳೆಯ ಫಲಗಳು ಬಡವರಿಗೆ ಲಭ್ಯ. ಈ ಬಾರಿ ಅಕ್ಷಯ ತೃತೀಯ ದಿನ ಗ್ರಹಸ್ಥಿತಿಗಳು ಹೇಗಿದೆ ಅಂದರೆ, ಯಾವುದೇ ರಾಶಿಯವರು ನಾನಿಲ್ಲಿ ಹೇಳಿರೋ ಪರಿಹಾರ ಮಾಡಿಕೊಂಡು ಯಾವುದೇ ಸಮಯದಲ್ಲಿ ನಿಮ್ಮ ನೆಚ್ಚಿನ ಚಿನ್ನ ಬೆಳ್ಳಿ ಅಂಗಡಿಗೆ ಹೋಗಿ ಖರೀದಿ ಮಾಡಬಹುದು. ನಾನು ಹೇಳಿರೋ ಈ ಸರಳ ಪರಿಹಾರ ಮಾಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಚಿನ್ನ ಬೆಳ್ಳಿ ಅಥವಾ ನಾನು ಹೇಳಿರೋ ರೀತಿಯಲ್ಲಿ ಜೀರಿಗೆ ಹಾಗೂ ಗುಲ್ಗಂಜಿಗಳ ಪರಿಹಾರ ಮಾಡಿಕೊಳ್ಳಿ. ಹೀಗೆ ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ ಅಂದರೆ ಅಕ್ಷಯ ತೃತೀಯ ದಿನ ಅಥವಾ ಮೇ ಹನ್ನೆರಡನೇ ತಾರೀಕು ಅಂದರೆ ಬುದ್ಧ ಪೌರ್ಣಿಮೆ ದಿನ ನೀವು ಮಾಡಿದರೆ ವಾರಾಹಿ ಲಕ್ಷ್ಮೀ ಅಮ್ಮನವರ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ ಆಗ್ತೀರ. ಆರ್ಥಿಕ ಕಷ್ಟಗಳು ದೂರ ಆಗುತ್ತೆ, ಅನುಕೂಲ ಕೂಡ ಆಗುತ್ತೆ. ನೀವು ಎಷ್ಟು ಶ್ರದ್ಧೆಯಿಂದ ನಿಯಮಗಳನ್ನ ಪಾಲಿಸ್ತೀರೋ ಅನ್ನೋದು ಬಹಳ ಮುಖ್ಯ ವೀಕ್ಷಕರೇ. ಕೆಲವು ನಿಯಮಗಳನ್ನ ಪಾಲಿಸಿದರೆ ಅದು ಬಹಳ ಒಳ್ಳೆಯದು. ನೋಡಿ, ಈ ದಿನದಿಂದ ಅಂದರೆ ಅಕ್ಷಯ ತೃತೀಯ ದಿವಸದಿಂದ ಕನಿಷ್ಠ ಹನ್ನೆರಡು ದಿನಗಳು ಮಾಂಸಾಹಾರವನ್ನು ತ್ಯಜಿಸಿದರೆ ಬಹಳ ಒಳ್ಳೆಯದು. ಹಾಗೆಯೇ ಈ ಹಬ್ಬದ ಹಿಂದಿನ ದಿನ ಹಾಗೂ ಏಳು ದಿನಗಳ ನಂತರದವರೆಗೂ ಬ್ರಹ್ಮಚರ್ಯ ಪಾಲನೆ ಮಾಡಿದರೆ ಅದು ಬಹಳ ಒಳ್ಳೆಯದು. ನಾನು ಹೇಳಿರೋ ಮಂತ್ರಗಳು ಹಾಗೂ ಶ್ಲೋಕಗಳು ಮನೆಯ ಯಾವುದೇ ಸದಸ್ಯರು ಮಾಡ್ಬೋದು. ಮನೆಯಲ್ಲಿ ಯಾರೊಬ್ಬರು ಮಾಡಿದರೂ ಸಾಕು, ಎಲ್ಲರೂ ಮಾಡಬೇಕು ಅಂತ ಇಲ್ಲ. ಈ ಶುಭ ದಿನದಲ್ಲಿ ದೈಹಿಕ ಹಾಗೂ ಮಾನಸಿಕ ಶುದ್ಧತೆ ಕಾಪಾಡ್ಕೋಬೇಕು ಅಷ್ಟೇ. ಈ ಸಂಚಿಕೆ ಕೂಡ ನಾನು ಬಹಳ ಅಧ್ಯಯನ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀರಿ ವೀಕ್ಷಕರೇ. ಖಂಡಿತ ನಿಮಗಿಷ್ಟ ಆಯಿತು ಹಾಗೂ ಉಪಯುಕ್ತ ಆಯಿತು ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಕ್ಷಯ ತೃತೀಯದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಎಂದಿನಂತೆ ತಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.